ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಪತ್ರಿಕೆಯಲ್ಲಿ ಬೆಳಗ್ಗೆ ಓದ್ತಿದ್ದೆ ಹೆಡ್ಡಿಂಗ್ಸು, ಎರಡು ಲಕ್ಷ ಬಿ ಪಿ ಎಲ್ ಕಾರ್ಡು ರದ್ದು, ಮಾನದಂಡ ಉಲ್ಲಂಘಿಸಿ ಪಡೆದಿದ್ದ ಕಾರ್ಡುಗಳು, ನಾಲ್ಕು ಪಾಯಿಂಟ್ ಎಂಟು ಲಕ್ಷ ಫಲಾನುಭವಿಗಳ ಹೆಸರು ಡಿಲೀಟ್. ಏನು ಹೇಳೋದು, ನಮ್ಮ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ. ಯಾರಿಗೆ ಯಾವ ರೇಷನ್ ಕಾರ್ಡ್ ಸಿಗಬೇಕೋ ಅದನ್ನು ಕೊಡೋದ್ರಲ್ಲಿ ಟೋಟಲ್ ಫೇಲ್ಯೂರ್, ವೈಫಲ್ಯ. ಮತ್ತು ಯಾರಿಗೂ ಶಿಕ್ಷೆನೇ ಆಗಲ್ಲ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ತಾ ಇಲ್ಲ ನೋಡಿ, ಅದು ಇರೋದು ಮಜಾ. ಎಷ್ಟೊಂದು ಜನ ಆಹಾರ ಇಲಾಖೆ ಅಧಿಕಾರಿಗಳಿದ್ದಾರೆ, ರೇಷನ್ ಕಾರ್ಡನ್ನು ಕೊಡುವಂಥ ಜವಾಬ್ದಾರಿ ಇರುವಂಥ ಅಧಿಕಾರಿಗಳಿದ್ದಾರೆ. ಯಾರಿಗೆ ಎಷ್ಟು ಇನ್ಕಮ್ ಇದೆ, ಯಾರಿಗೆ ಎಲ್ಲೆಲ್ಲಿಂದ ಹಣ ಬರುತ್ತೆ, ಇವರಿಗೆ ಬಿ ಪಿ ಎಲ್ ಕೊಡಬೇಕಾ, ಎ ಪಿ ಎಲ್ ಕೊಡಬೇಕಾ, ಅಂತ್ಯೋದಯ ಕೊಡಬೇಕಾ, ಯೋಚನೆನೇ ಮಾಡೋದಿಲ್ಲ ಅಂತಂದ್ರೆ ಏನು ಹೇಳೋಣ? Where is our administration? ಆಹಾರ ಮಂತ್ರಿಗಳು ಹೇಳಬಾರ್ದು, ಬಹುಶಃ ಅವ್ರು ಏನು ಮಾಡ್ತಿದ್ದಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರಬೇಕು. ಎಷ್ಟು ವರ್ಷಗಳಿಂದ ಸರ್ಕಾರ ಬಡವರನ್ನು ಬಿಟ್ಟು ಇನ್ಯಾರ್ಯಾರಿಗೋ ಸವಲತ್ತುಗಳನ್ನು ಕೊಡ್ತಾ ಬಂದಿದೆ, ಆದರೂ ಇವರು ನಿದ್ದೆ ಮಾಡ್ತಿದಾರಲ್ಲ ಅಂತ ಬೇಸರ ಆಗತ್ತೆ. ಯೋಚನೆ ಮಾಡಿ. ಈಗ ಇವತ್ತು ಕ್ಯಾನ್ಸಲ್ ಮಾಡಿರೋದು, ಇವತ್ತು ಪತ್ರಿಕೆಯಲ್ಲಿ ಬಂದಿರೋ ಪ್ರಕಾರ ಎರಡು ಲಕ್ಷ ಕಾರ್ಡುಗಳನ್ನು ನೀವು ಡಿಲೀಟ್ ಮಾಡಿದ್ದೀರಿ. ಎರಡು ಲಕ್ಷ ಕಾರ್ಡಲ್ಲಿ ಅವರೇ ಹೇಳೋ ಪ್ರಕಾರ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ಜನ ಇವರು ನಾಳೆಯಿಂದ ಆಹಾರ ಕೊಡೋ ಅವಶ್ಯಕತೆ ಇಲ್ಲ. ಎಷ್ಟು? ಸುಮಾರು ಐದು ಲಕ್ಷ ಜನ. ಐದು ಲಕ್ಷ ಜನಕ್ಕೆ, ಸರಿಯಾಗಿ ಮ್ಯಾಥಮೆಟಿಕ್ಸ್ ಹೇಳ್ತಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಐದು ಲಕ್ಷ ಜನಕ್ಕೆ ಒಂದು ವ್ಯಕ್ತಿಗೆ ನೀವು ಕೊಡುವಂಥ ಪಡಿತರದ ಬೆಲೆ ಅಂದಾಜು ಐನೂರು ರೂಪಾಯಿ ಇಟ್ಕೊಳ್ಳಿ. ಹತ್ತು ಕೆ ಜಿ ಅಕ್ಕಿನೋ, ಏಳು ಕೆ ಜಿ ಅಕ್ಕಿನೋ, ರಾಗಿನೋ ಏನೇನು ಕೊಡ್ತೀರೋ ಅದು ಪ್ರಶ್ನೆ ಬೇರೆ. ಐನೂರು ರೂಪಾಯಿ ಪ್ರಕಾರ ಈ ಐದು ಲಕ್ಷ ಜನಕ್ಕೆ ಒಂದು ತಿಂಗಳಲ್ಲಿ ನೀವು ಇಪ್ಪತ್ತೈದು ಕೋಟಿ ರೂಪಾಯಿ ಸರ್ಕಾರಕ್ಕೆ ಉಳಿಸ್ತಾ ಇದ್ದೀರಿ. ಈಗ ನೀವು ಬರೀ ಕ್ಯಾನ್ಸಲ್ ಮಾಡಿರೋದ್ರ ಬಗ್ಗೆ ಹೇಳ್ತಿದ್ದೀನಿ ನಾನು. ಕೇವಲ ಎರಡು ಲಕ್ಷ ಕಾರ್ಡುಗಳನ್ನು ಕ್ಯಾನ್ಸಲ್ ಮಾಡಿ ಅದರಲ್ಲಿ ಸುಮಾರು ಐದು ಲಕ್ಷ ಫಲಾನುಭವಿಗಳನ್ನು ಡಿಲೀಟ್ ಮಾಡಿದಿರಿ. ಅಂದ್ರೆ ಅಷ್ಟು ಹಣ ಸರ್ಕಾರಕ್ಕೆ ಉಳಿತು ತಾನೆ. ಆ ಉಳಿದಿದ್ದ ದುಡ್ಡನ್ನ ಇಪ್ಪತ್ತೈದು ಕೋಟಿ ರೂಪಾಯಿಗಳು ಒಂದು ತಿಂಗಳಿಗೆ ನೀವು ಎಷ್ಟು ರಸ್ತೆಗಳನ್ನ ರಿಪೇರಿ ಮಾಡಬಾರ್ದು, ಎಷ್ಟು ರಸ್ತೆ ಗುಂಡಿಗಳನ್ನು ಮುಚ್ಚಬಾರ್ದು. ನಿಮಗೆ ಅದರಲ್ಲಿ ಗಮನ ಬೇಕು, ಆಸಕ್ತಿ ಬೇಕು. ಸರ್ಕಾರದಲ್ಲಿರೋ ಒಬ್ಬೊಬ್ಬ ಮಂತ್ರಿಯು ಅವರವರೇ ದೊಡ್ಡ ದೊಡ್ಡದಾಗಿ ಯೋಚನೆ ಮಾಡ್ತಾರೆ, ನಾನೇ ದೊಡ್ಡವನು, ನಾನೇ ಸಿ ಎಂ ಆಗಬೇಕು, ನಾನೇ ಇನ್ನೊಂದಾಗಬೇಕು.
ಸ್ವಲ್ಪ ಜನಸಾಮಾನ್ಯರ ಸಮಸ್ಯೆಗಳು ಕೂಡ ಗಮನ ಕೊಡ್ಸೋದು ಒಳ್ಳೇದಲ್ವಾ? ನವೆಂಬರ್ ಕ್ರಾಂತಿ ಆಗತ್ತೆ, ಡಿಸೆಂಬರ್ ಕ್ರಾಂತಿ ಆಗತ್ತೆ. ಈ ಕ್ರಾಂತಿಗಳೆಲ್ಲ ನಿಮ್ಮ ಪರ್ಸನಲ್ ರೀ, ನಿಮ್ಮ ಪರ್ಸನಲ್ ಈಗೋಸು. ಜನಗಳಿಗೆ ಅದರಿಂದ ಏನ್ ಪ್ರಯೋಜನ? ಆ ಪತ್ರಿಕೆಗಳವರು ಅಷ್ಟೇ, ತಲೆ ಕೆಟ್ಟವ್ರಂಗೆ ಪತ್ರಿಕೆ ಈ ಕಾಲಮಿಂದ ಆ ಕಾಲಮ್ಗೆ ಅವ್ರು ಸಿ ಎಂ ಆಗ್ತಾರೆ, ಇವ್ರು ಆಗೋದಿಲ್ಲ, ಅದು ಬರುತ್ತೆ, ಬೇರೆ ಏನು ಕೆಲಸನೇ ಇಲ್ವಾ? ಇರ್ಲಿ, ಆ ಟಾಪಿಕ್ ಬೇಡ. ರೇಷನ್ ಕಾರ್ಡನ್ನ ಕ್ಲೀನ್ ಮಾಡಿ. ಇಲ್ಲಿ ನೋಡಿ ಏನೇನು ಕಾರಣ ಕೊಟ್ಟಿದ್ದೀರಿ ಪತ್ರಿಕೆಗಳಲ್ಲಿ ನೋಡಿ. ಈ ಕೆ ವೈ ಸಿ ಮಾಡಿದವರು ಅಂದ್ರೆ ಆಧಾರ್ ಕಾರ್ಡು ಇತ್ಯಾದಿ ಲಿಂಕ್ ಮಾಡದೇ ಇರೋರು ಆರು ಲಕ್ಷ ಇಪ್ಪತ್ತು ಸಾವಿರ ಜನ ಇದ್ದಾರೆ. ಆದಾಯ ಜಾಸ್ತಿ ಇರೋರು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಆದಾಯ ಇರೋರು ಐದು ಕಾಲು ಲಕ್ಷ ಇದ್ದಾರೆ. ಏಳೂವರೆ ಎಕರೆಗಿಂತ ಭೂಮಿ ಜಾಸ್ತಿ ಇರೋರು ಮೂವತ್ತೈದು ಸಾವಿರ ಇದ್ದಾರೆ. ಬೇರೆ ಬೇರೆ ರಾಜ್ಯದಿಂದ ಬಂದು ಪಡಿತರ ಪಡೆದವರು ಅರವತ್ತು ಸಾವಿರ ಜನ ಇದ್ದಾರೆ. ಇರ್ಲಿ, ಇದಿಷ್ಟು ಜನ ನಾನು ಏನ್ ಹೇಳ್ತೀನಿ ಅಂದ್ರೆ ನೋಡಿ, ಇದನ್ನ ನೀವು ಒಂದೊಂದೇ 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 ಹುಡುಕ್ತಾ ಕೂತ್ಕೊಂಡ್ರೆ ಯಾವತ್ತೂ ಕೆಲಸ ಆಗೋದಿಲ್ಲ. ನಾವು ಹೇಗೆ ಸರ್ಕಾರದಲ್ಲಿ ರಾಜಕಾರಣಿಗಳೇ ಪ್ರಾಮಾಣಿಕತೆ ಅನ್ನೋದು ಆವಿಯಾಗಿ ಕಾಣೆಯಾಗಿದೆಯೋ ಅದೇ ತರ ಜನಗಳು ಕೂಡ ಆಗಿದ್ದಾರೆ. ಯಥಾ ರಾಜ ತಥಾ ಪ್ರಜಾ. ಈಗ ದಯವಿಟ್ಟು ಎರಡು ಕೆಲಸ ಮಾಡಿ. ಮೊದಲನೇ ಕೆಲಸ, ಆಹಾರ ಇಲಾಖೆಯವರಿಗೆ ಹೇಳ್ತಾ ಇದ್ದೀನಿ ನಾನು, ಅದು ರಾಜ್ಯ ಮಟ್ಟದ್ದಿರ್ಬೋದು ಅಥವಾ ಜಿಲ್ಲಾ ಮಟ್ಟದ್ದು ಇರ್ಬೋದು. ದಯವಿಟ್ಟು ಆಹಾರ ಇಲಾಖೆ ವೆಬ್ಸೈಟ್ ಏನಿದೆ ಆ ವೆಬ್ಸೈಟ್ ಅಲ್ಲಿ ತಾವು ದಯವಿಟ್ಟು ಮಂಡಲ್ ಪಂಚಾಯತಿಗೆ ಏನು ಪೋರ್ಟ್ ಕೊಡ್ತೀರಿ ನೀವು ಮಂಡಲ್ ಪಂಚಾಯತಿಗೆ, ಆ ಮಂಡಲ್ ಪಂಚಾಯತಿ ಪೋರ್ಟ್ನಲ್ಲಿ, very clear I am telling, Mandal panchayat level port ಅಲ್ಲಿ ಎಷ್ಟು ಹಳ್ಳಿ ಬರುತ್ತೆ, ಆ ಹಳ್ಳಿನಲ್ಲಿ ಯಾರ್ಯಾರಿಗೆ ಯಾವ್ಯಾವ ರೇಷನ್ ಕಾರ್ಡ್ ಕೊಟ್ಟಿದ್ದೀರಿ ನೇಮ್ ವೈಸ್, ಇಂಥವ್ರ ಹೆಸರು Ramappa A P L, Bheemappa B P L, ಎಷ್ಟು ಜನ ಇದ್ದಾರೆ ಅದನ್ನ ನೀವು ಪಬ್ಲಿಷ್ ಮಾಡಿ. ಜನಗಳಿಗೆ ಓಪನ್ ಡೇಟಾ ಸೋರ್ಸ್ ಕೊಡ್ರಿ, ಯಾರು ಸರಿಯಾಗಿ ತಗೊಂಡಿದ್ದಾರೆ ಯಾರು ಸರಿಯಾಗಿ ತಗೊಂಡಿಲ್ಲ ಅಂತ. So the data should be available to everybody in the state, every citizen should know it. ಗೊತ್ತಾಗ್ಲಿ, ತಪ್ಪು ಮಾಡಿರೋ ಹೊರಗಡೆ ಬರುತ್ತೆ. ಒಂದು, ಗ್ರಾಮ ಪಂಚಾಯತಿಯಲ್ಲಿ ಹಳ್ಳಿ ಮಟ್ಟದಲ್ಲಿ ರೇಷನ್ ಕಾರ್ಡಿನ ಪಟ್ಟಿ ಅವೈಲಬಲ್ ಇರಬೇಕು, ಎಷ್ಟು ಜನ ಸದಸ್ಯರ ಅಂತ ಹೇಳಿ. ಒಂದು. ಎರಡನೇದು, ಸಣ್ಣ ಕೆಲಸ ಮಾಡಿ, ಯಾರಾದ್ರೂ ಎಲಿಜಿಬಿಲಿಟಿ ಇಲ್ಲದೆ ಬಿಲೋ ಪಾವರ್ಟಿ ರೇಷನ್ ಕಾರ್ಡ್ ತಗೊಂಡಿದ್ದಾರೆ ಅಂತ ನಿಮಗೆ ಆಧಾರ ಸಹಿತ ಇನ್ಫಾರ್ಮೇಶನ್ ತಲುಪಿಸಿದ್ರೆ ಅವರಿಗೆ ಒಂದು ಸಾವಿರ ರೂಪಾಯಿ ಬಹುಮಾನ ಕೊಡಿ ಮತ್ತು ಅವರ ಹೆಸರನ್ನ ಗೌಪ್ಯವಾಗಿ ಇಡ್ತೀವಿ ಅಂತ ಒಂದು ಪಬ್ಲಿಷ್ ಮಾಡಿ. ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ, ಅವ್ರ ಹೆಸರು ಗೌಪ್ಯವಾಗಿಡ್ತಾರೆ. ಅದೇ ರೀತಿ ಯಾರು ಇನ್ಎಲಿಜಿಬಲ್ ಇಲ್ಲ, ಯಾರಿಗೆ ಅದನ್ನು ತಗೊಳ್ಳೋದಕ್ಕೆ ತಗೊಳ್ಬಾರ್ದಾಗಿತ್ತು ಅವ್ರು ತಗೊಂಡಿದ್ದಾರೆ ಅಂಥದ್ದು ಒಂದೊಂದು ಹೆಸರನ್ನ, ಒಂದೊಂದು ರೇಷನ್ ಕಾರ್ಡ್ ಹೆಸರನ್ನ ಆಹಾರ ಇಲಾಖೆಗೆ ತಿಳಿಸಿದ್ರೆ ಗೌಪ್ಯವಾಗಿ ಅವರಿಗೆ ಒಂದು ಸಾವಿರ ರೂಪಾಯಿ ಬಹುಮಾನ ಕೊಡಬೇಕು, ಅವ್ರ ಹೆಸರನ್ನ ಗೌಪ್ಯವಾಗಿಡ್ಬೇಕು. ಒಂದು ರೇಷನ್ ಕಾರ್ಡಲ್ಲಿ ಐದು ಜನ ಇದ್ರೆ ಎರಡೂವರೆ ಸಾವಿರ ರೂಪಾಯಿ ನೀವು ಖರ್ಚು ಮಾಡ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ. ಒಂದು ತಿಂಗಳಲ್ಲಿ ಎಷ್ಟಾಯ್ತು, ಒಂದು ವರ್ಷದಲ್ಲಿ ಎಷ್ಟಾಯ್ತು, ಮೂವತ್ತು ಸಾವಿರ ರೂಪಾಯಿ ಆಯ್ತು. ಪ್ರಾಮಾಣಿಕತೆಯನ್ನ ನಮಗೆ ಬೋಧಿಸೋದಿಕ್ ಬರೋದಿಲ್ಲ. ಬಟ್ ಈ ಥರ ನಾವು ಒಂದಷ್ಟು ಇನ್ಸೆಂಟಿವ್ಸ್ ಕೊಟ್ಟರೆ ಎಲ್ಲ ರೀತಿಯ ಕಾರ್ಡ್ಗಳು ತಮಗೆ ತಾವೇ ಹೊರಗಡೆ ಬರ್ತವೆ. ಈಗ ಬೆಂಗಳೂರಿನಲ್ಲಿ ಪೊಲೀಸ್ನವರು, ಟ್ರಾಫಿಕ್ ಪೊಲೀಸ್ನವ್ರು ಏನು ಮಾಡಿದ್ದಾರೆ, ಪಬ್ಲಿಕ್ಕಿಗೆ ಅವಕಾಶ ಕೊಟ್ಟಿದ್ದಾರೆ. ಏನು, ಯಾರಾದ್ರೂ ರೂಲ್ಸ್ ಬ್ರೇಕ್ ಮಾಡ್ತಾ ಇದ್ರೆ, ಸಿಗ್ನಲ್ ಜಂಪ್ ಮಾಡ್ತಾ ಇದ್ರೆ, ಅಥವಾ ಇನ್ನೊಂದು ಇನ್ನೊಂದಿದ್ರೆ ಅವ್ರ ಫೋಟೋ ತೆಗೆದು ಕಳಿಸಿದ್ರೆ ಅವ್ರ ಹೆಸರನ್ನು ಗೌಪ್ಯವಾಗಿರ್ತಾರೆ, ಆದರೆ ಅವರಿಗೆ ವೆಹಿಕಲ್ನವರಿಗೆ ಫೈನ್ ಆಗುತ್ತೆ. ಸೊ ಅದೇ ಥರ ರೇಷನ್ ಕಾರ್ಡ್ಗೂ ನೀವು ಅವಕಾಶ ಮಾಡಿಕೊಡಿ. ಸೊ ನೀವು ಮಾಡಬೇಕಾಗಿರೋದು ಎರಡೇ ಕೆಲಸ. ಒಂದು, ಮಾಹಿತಿಯನ್ನ ಮಂಡಲ್ ಪಂಚಾಯಿತಿ ಲೆವೆಲಲ್ಲಿ, ಹಳ್ಳಿ ಮಟ್ಟದಲ್ಲಿ ಎಲ್ಲರಿಗೂ ಸಿಗೋ ಥರ ಪಬ್ಲಿಷ್ ಮಾಡಿ. ಎರಡನೇದು, ಯಾರು ತಪ್ಪು ರೇಷನ್ ಕಾರ್ಡ್ ತಗೊಂಡಿದ್ದಾರೆ ಅದರ ಮಾಹಿತಿ ಕೊಟ್ಟವರಿಗೆ ಒಂದು ರೇಷನ್ ಕಾರ್ಡ್ಗೆ ಒಂದು ಸಾವಿರ ರೂಪಾಯಿ ಬಹುಮಾನ ಅನೌನ್ಸ್ ಮಾಡಿ. ನಿಮ್ಮೆಲ್ಲ ಕಾರ್ಡುಗಳು ತಪ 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 ಬಿದ್ದೋಗುತ್ತೆ. ಸರ್ಕಾರಕ್ಕೆ ಎಷ್ಟೋ ದುಡ್ಡು ಉಳಿಯುತ್ತೆ. ಇದು ಕೇಂದ್ರ ಸರ್ಕಾರಕ್ಕೂ ಅನ್ವಯಿಸುತ್ತೆ, ರಾಜ್ಯ ಸರ್ಕಾರಕ್ಕೂ ಅನ್ವಯಿಸುತ್ತೆ. Madam Nirmala Sitharaman, I know you are spending about two lakh crores budget on this. How many cards we have in India? Almost twenty-one crore cards. Some states like U P, West Bengal, they have more than three and a half crore cards, ration cards. Many of them may be fake. I request Madam Nirmala Sitharaman that please announce rupees one thousand incentive for every card which is not eligible is there and they are taking the ration, so that we can clean the ration card data across India. Apply a common rule. Let us come out with some measures. I suggest that the data of ration card holders and their number should be published by Food and Civil Service Department across India at village Gram Panchayat level. Let everybody know what is wrong. Wrongly taken cards can be automatically deleted. Please take necessary steps. Thank you. ನಮಸ್ಕಾರ ಸ್ನೇಹಿತರೆ.